ಗುಬ್ಬಿ ತಾಲೂಕು chelur ಹೋಬಳಿಯ 4ನೇ ಬ್ಲಾಕ್ನ ಮೂಲಭೂತ ಸೌಕರ್ಯಗಳ ಕೊರತೆ, ಸಾರ್ವಜನಿಕ ಬೀದಿ ನಲ್ಲಿಗಳು ಕಬ್ಬಿಣದ ಪೈಪ್ಗಳು ತುಕ್ಕು ಹಿಡಿದಿದ್ದು ಅದರಲ್ಲಿ ಬರುವಂತಹ ನೀರು ಕಲುಷಿತವಾಗಿ ನೀರನ್ನ ಬಳಸಲು ಯೋಗ್ಯವಿರುವುದಿಲ್ಲ ಹಾಗೂ ಸಾಕಷ್ಟು ಪ್ರಮಾಣದಲ್ಲಿ ನೀರು ವ್ಯರ್ಥವಾಗುತ್ತಿದ್ದು ಚರಂಡಿಗಳಲ್ಲಿ ಹಾದು ಹೋಗುತ್ತದೆ. ಚರಂಡಿಯನ್ನ ಕಾಲಕಾಲಕ್ಕೆ ಸ್ವಚ್ಛಗೊಳಿಸದೆ ಇರುವುದರಿಂದ ಮಕ್ಕಳಿಗೆ, ಸಾರ್ವಜನಿಕರಿಗೆ ತೊಂದರೆಯಾಗುತ್ತಿದ್ದು ಅನಾರೋಗ್ಯಕ್ಕೆ ತುತ್ತಾಗುತ್ತಿದ್ದಾರೆ. ಆದ ಕಾರಣ ಮಾಧ್ಯಮದವರ ಮುಂದೆ ಗ್ರಾಮಸ್ಥರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಹಾಗೂ ಚುನಾಯಿತ ಜನಪ್ರತಿನಿಧಿಗಳು ಇದರ ಬಗ್ಗೆ ಗಮನ ಹರಿಸುವುದಿಲ್ಲ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ತುರ್ತು ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದ್ದಾರೆ. ವರದಿ ವಿಕಾಸ್, Nandi TV, ಗುಬ್ಬಿ.
ರಾತ್ರಿ ಹೊತ್ತು ಕುಳ್ರು ಕುಂಟ್ರು ಓಡಾಡಿದ್ರೆ ಬಹಳ ತೊಂದರೆ ಆಗುತ್ತೆ. ಇಲ್ಲಿ ಕಸ ಕಡ್ಡಿಯಿಂದ ಹುಡುಗರಿಗೆಲ್ಲ ರೋಗ ರುಜಿನಗಳು ಬೇಕಾದಷ್ಟು ಬರ್ತವೆ. ಬೇಕಾದ 20-30 ಸಾವಿರ ಖರ್ಚಾಗಷ್ಟು ಕಾಯಿಲೆಗಳು ಬಂದಿದಾವೆ. ನಮ್ಮ ಮನೆಗಿನ ಮಕ್ಕಳಿಗೆ ಕಾಯಿಲೆಗಳು ಬರ್ತಾ ಇದಾವೆ. ಇಲ್ಲಿ ಏನು ವ್ಯವಸ್ಥೆ ಇಲ್ಲ, ಎಲ್ಲ ಅನಾನುಕೂಲನೇ. ಅನುಕೂಲ ಅನ್ನೋದು ಮಂಡಲ್ ಪಂಚಾಯತಿಯಿಂದ ನಮ್ಗೆ ಏನು ಮಾಡಿಲ್ಲ ಸರ್. ನೀವು ಈ ಮುಖಾಂತರ ನಮ್ಗೆ ಏನನ್ನ ಅನುಕೂಲ ಮಾಡ್ಕೊಡ್ಬೇಕು.
ನೀವು ಗೆಲ್ಸಿರ್ತಕ್ಕಂಥ ಜನಪ್ರತಿನಿಧಿಗಳು ಕ್ವಶನ್ ಮಾಡಿಲ್ವಾ ನೀವು?
ಜನಪ್ರತಿನಿಧಿಗಳು ಬರ್ತಾರೆ ಯಾವಾಗ್ಲೂ, ಅವ್ರಿಗೆ ಓಟಿನ ಅವಶ್ಯಕತೆ ಬೇಕು ಅಂದಾಗ ಮಾತ್ರ ಬರ್ತಾರೆ ಅಷ್ಟೇ.
ನನ್ನ ಹೆಸರು ಚರಣ್ ಅಂದ್ಬಿಟ್ಟು, ತುಮಕೂರು ಜಿಲ್ಲೆ, ಗುಬ್ಬಿ ತಾಲೂಕು, chelur ಹೋಬಳಿ. ನಮ್ದು ಬಂದು 4ನೇ ಬ್ಲಾಕು. ನಾವು 4ನೇ ಬ್ಲಾಕಲ್ಲಿ ವಾಸವಿದ್ದೀವಿ, ನಿವಾಸಿ. ಇಲ್ಲಿ ಏನ್ ಸಮಸ್ಯೆ ಇದೆ ಅಂದ್ರೆ, ಸತತವಾಗಿ ನಮ್ಗೆ 4 ವರ್ಷದಿಂದನೂ ನಮ್ಗೆ ಯಾವ ವ್ಯವಸ್ಥೆನೂ ಇಲ್ಲ ಸರ್.
ಅಂತೇಳಿ chelur ಪರಿಚಯ ಕಾಲೋನಿ.
ಯಾವ ಇದು? ಹ್ಮ್
ಮಳೆಗಾಲ ಬಂತು ಅಂದ್ರೆ ಇಲ್ಲಿ ಯಾರು ಓಡಾಡಕ್ಕಾಗಲ್ಲ. ಚರಂಡಿಗಳೆಲ್ಲ ತುಂಬಿಟ್ಟು ಮನೆ ಒಳಗೆ ನುಗ್ಗುವಂತ ಮಟ್ಟ ಬಂದಿದೆ. ಚರಂಡಿಗಳು ದೊಡ್ಡದಾಗಿ ಮಾಡಿಲ್ಲ. ನಾವ್ ಎಷ್ಟು ಹೇಳಿದ್ರು ಒಂದ್ಸರಿ ಮಾಡಿದ್ವಿ ಚರಂಡಿನ.
ಹ್ಮ್
ಚರಂಡಿ ಮಾಡಿದಾಗ ದೊಡ್ಡದಾಗಿ ಮಾಡ್ರಿ ಅಂತಂದ್ರೆ ಅವ್ರು ಚಿಕ್ಕ ಚಿಕ್ಕದಾಗಿ ಒಂದು 2, 2.5 ಅಡಿ ಒಳಗೆ ಅಷ್ಟು ಮಾಡವ್ರೆ, ಒಂದಡಿ ಅಷ್ಟು ಮಾಡವ್ರೆ. ಅದಕ್ಕೆ ಇಲ್ಲಿರೋ ಮೆಂಬರ್ಗಳೇ ಆಗ್ಲಿ, ಯಾರೇ ಆಗ್ಲಿ, ಪಂಚಾಯತರೇ ಆಗ್ಲಿ, ಇಲ್ಲಿ ಯಾರಿಗೂ ತಿರುಗಿ ನೋಡ್ತಿಲ್ಲ. ನಾವು ಎಷ್ಟೋ ಸರಿ ಹೋಗಿ ಕಂಪ್ಲೇಂಟ್ ಕೊಟ್ರು ಅವ್ರು ಬರಲ್ಲ. ಮತ್ತೆ ಚರಂಡಿನ ವರ್ಷಕ್ಕೆ ಒಂದ್ಸರಿ ಮಾತ್ರ ತೆಗಿತಾರೆ.
ಅವ್ರಿಗೆ ಇಷ್ಟ ಬಂದಾಗ
ಹಬ್ಬಕ್ಕೆ ಬಂದ ಅವ್ರ ಇಷ್ಟ ಬಂದ ತೆಗಿತಾರೆ. ಅದು ಕಸನೂ ಎತ್ತಲ್ಲ ಅವರು. ಹಾಗೆ ಅಲ್ಲಲ್ಲಿ ಅಲ್ಲಂಗೆ ಬಿಟ್ಟು ಹೋಗ್ತಾರೆ. ನಾವ್ ಎತ್ತಿ ಅಂತಂದ್ರೆ ನಾವು ಬರ್ತೀವಿ ಅಂತಾರೆ. ಚರಂಡಿ ಬಂಡೆ ತೆಗೆದು ಚರಂಡಿ ತೆಗಿಯೋದೇ ಇಲ್ಲ ಅವ್ರು.
ತನ್ನಿ ತನ್ನಿ
ಎಷ್ಟು ಬರುತ್ತೋ ಅಷ್ಟು ಮಾಡ್ತಾರೆ. ಆಮೇಲೆ ಪೈಪ್ಗಳನ್ನೆಲ್ಲ ಚರಂಡಿ ಒಳಗೆ ಹೋಗವೆ, ಮೇಲ್ಗಡೆ ಎಲ್ಲ ಎಲ್ಲ ತುಕ್ಕು ಹಿಡಿದ್ಬಿಟ್ಟು ಎಲ್ಲ ಹೋಗ್ಯವೆ. ಚರಂಡಿ ಒಳಗಿಂದ ನೀರ್ ಬರ್ಬೇಕು ನಮಗೆ, ಚರಂಡಿ ಒಳಗಡೆಯಿಂದ. ಮೇಲ್ಗಡೆ ಮಕ್ಳಿಗೆ ಯಾರಿಗೂ ಮಾಡಿಲ್ಲ. ಚರಂಡಿ ಒಳಗೆ ಬಿಂದಿಗೆಗಳು ಇಟ್ಟು ನೀರ್ ಇಡ್ತಾರೆ ಹೆಣ್ಮಕ್ಳು. ಇಷ್ಟೆಲ್ಲ
ಸ್ವಚ್ಛತಾ ವಾಹಿನಿ ಗಾಡಿ ಚೇಳೂರಲ್ಲಿ ಇದೆ, ಪಂಚಾಯತಿ ಅದು ತಮ್ಮ ಗ್ರಾಮಕ್ಕೆ ಬರಲ್ವಾ?
ಚೇಳೂರಲ್ಲಿ ಇದೆ. ಅದು ಬರುತ್ತೆ, ಬಂದ್ರೆ ನಮ್ ಟೈಮ್ಗೆ ಬರಲ್ಲ ಅದು. ಯಾವಾಗಿಂದ ಅವೆಲ್ಲ ಬರ್ತಾರೆ, 1 ಗಂಟೆಗೆ ಬರ್ತಾರೆ, ಸಾಯಂಕಾಲ ಬರ್ತಾರೆ, ಬೆಳಿಗ್ಗೆ ಬರ್ತಾರೆ. ಒಂದು ಟೈಮ್ ಇಲ್ಲ, ಟೈಮಿಂಗ್ಸ್ ಇಲ್ಲ ಅವ್ರಿಗೆ. ಇಷ್ಟೆಲ್ಲ ಪ್ರಾಬ್ಲಮ್ ಇದೆ. ನಾವು ಎಷ್ಟೇ ಕಂಪ್ಲೇಂಟ್ ಕೊಟ್ರು ಅವರು ಬರ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ. ದಯವಿಟ್ಟು ಈ ವಿಡಿಯೋ ಮುಖಾಂತರ ನೀವು ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು.
ತಡಿ ತಡಿ.
ಇಲ್ಲಿ.
ನನ್ನ ಹೆಸರು ಚಂದ್ರಶೇಖರ್ ಅಂತ.
4ನೇ ಬ್ಲಾಕ್ ಮೆಂಬರು, ಬ್ಲಾಕ್ ಮೆಂಬರ್ಗೆ ನಮ್ಮ ಮೂವರು ಮೆಂಬರ್ ನಿಂತಿದ್ದಾರೆ, ಗಜ, ಚೇತು, ಕುಮಾರ್ ಅಂತೇಳಿ. ಇಡೀ ಚೋಳೂರಾಗೆ ಎಲ್ಲೆಲ್ಲಿ ಚರಂಡಿ ನೀರಿದೆಯೋ ಅದು ಪೂರ್ತಿ ಡೆಡ್ ಎಂಡ್ ಆಗದೆ ನಮ್ಮ ಕಾಲೋನಿ. ಮಳೆ ಒಂದು ಸಣ್ಣದಾಗಿ ಹನಿ ಬಂದ್ರು ಕೂಡ ಪ್ರತಿಯೊಬ್ಬರ ಮನೆಗೂ ಚರಂಡಿ ನೀರು ಬರ್ತಾ ಇದೆ. ಸಾಲದಕ್ಕೆ ವಾರಕ್ಕೊಂದ್ಸತಿ ನೀರು ಬಿಡೋದ್ರಿಂದ 1 ಅವರ್ 2 ಅವರ್ ನೀರು ಬಿಡ್ತಾರೆ. ಅದರಲ್ಲೂ 50 ಸತಿ ಫೋನ್ ಮಾಡಿದಾಗ ಮಾತ್ರ.
ಅವ್ರಿಗೆ ಬೇಕಾದಾಗ ನೀರ್ ಬಿಡ್ತಾರೆ.
ಮತ್ತು ಇನ್ನೊಂದೇನು ಸಮಸ್ಯೆ ಅಂದ್ರೆ, ಒಂದು 20-30 ಸತಿ ಅರ್ಜಿಗಳು ಕೊಟ್ಟಿದ್ದೀವಿ ಒಂದು ಲೈಟ್ ಕಂಬಕ್ಕಾಗಿ. ಒಂದು ಲೈಟ್ ಕಂಬನು ಕೂಡ ನಮ್ಮ ಏರಿಯಾದಲ್ಲಿ ಸರಿ ಇಲ್ಲ. ಪ್ರತಿಯೊಬ್ರು ಕೂಡ ಹೋಗಿ ಹೇಳಿದ್ರು ಕೂಡ ಬಿಲ್ ಆಗಿಲ್ಲ, ಅದಾಗಿಲ್ಲ, ನಮ್ಗೆ ಸ್ಯಾಂಕ್ಷನ್ ಆಗಿಲ್ಲ ಅಂತ ಈ ತರ ಹೇಳ್ಕೊಂಡು ಮುಂದಾಕೊಂಡು ಬಂದಿದ್ದಾರೆ ಹೊರತು ಯಾವುದೇ ಮೆಂಬರ್ ಬಂದು ಜವಾಬ್ದಾರಿ ತಾಣ್ತಾ ಇಲ್ಲ. ದಯವಿಟ್ಟು ಇದ್ರ ಮುಖಾಂತರ ಚರಂಡಿ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ, ಪ್ರತಿಯೊಂದು ಕಸದ ತೊಟ್ಟಿ ವ್ಯಾನ್ ಇದ್ರು ಕೂಡ ನಮ್ಮ ಟೈಮಿಗೆ ಸರಿಯಾಗಿ ಬರ್ತಾ ಇಲ್ಲ. ಯಾವಾಗ ಒಂದ್ಸತಿ ಬರ್ತಾರೆ, ವಾರದಲ್ಲಿ 2 ಸತಿ 3 ಸತಿ ಬರ್ತಾರೆ. ಅದು ಬಂದ್ರೆ 11 ಗಂಟೆ 12 ಗಂಟೆ ಬರ್ತಾರೆ. ಅದು ಒಳ್ಳೆ ಟೈಮಿಂಗ್ಸ್ ಬರಲ್ಲ. ಈ ಏರಿಯಾದಲ್ಲಿರುವಂಥ ಸಮಸ್ಯೆ ಇಡೀ ಚೋಳೂರಿಗೆ ಬೇರೆ ಯಾವ ಏರಿಯಾದಲ್ಲೂ ಇಲ್ಲ. ದಯವಿಟ್ಟು ಚರಂಡಿ ನೀರು ವಿದ್ಯುತ್ ವ್ಯವಸ್ಥೆನ ಬ್ಲಾಕ್ ಮೆಂಬರ್ಗಳಂತೂ ಯಾರು ತಲೆ ಕೆಡಿಸ್ಕೊಂತಿಲ್ಲ. ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಜವಾಬ್ದಾರಿ ತಗೊಂಡು ಸ್ವಲ್ಪ ಅನುಕೂಲ ಮಾಡ್ಕೊಡಿ. 4 ನಂಬರ್ ಕಾಲೋನಿ ಅವರು.
ಮಕ್ಳೆಲ್ಲ ಕಾಯಿಲೆ ಬೀಳ್ತವೆ ಅಂತ ಹೇಳ್ಸಕಿ.
ಈ ಸಮಸ್ಯೆಯಿಂದ ಚರಂಡಿ ನೀರು ಹೋಗ್ದಲೇ ಇರೋದ್ರಿಂದ,
ಕಸದ ಲಾರಿನೂ ಬರ್ದಂಗಿಲ್ಲ.
ಈ ಚರಂಡಿ ಹೋಗ್ದಲೇ ಇರೋದ್ರಿಂದ ಪ್ರತಿಯೊಬ್ಬರು ಮನೆಗೂ ಕೂಡ ಚರಂಡಿ ನೀರಿಗೆ ಮಿಕ್ಸ್ ಆಗಿ ಚರಂಡಿ ನೀರು ಕೂಡ ನಲ್ಲಿ ನೀರಿಗೆ mix ಆಗಿ ಬರ್ತಾ ಇರೋದ್ರಿಂದ ಪ್ರತಿಯೊಬ್ಬರಿಗೂ ಸ್ನಾನ ಮಾಡಿದ್ರು ಕೂಡ ತೊಂದರೆ ಆಗ್ತಾ ಇದೆ, ಕುಡಿಯೋ
Pure water infection, blood infection.
ಫುಲ್ ತುಂಬಾಗ್ತಾ ಇದೆ ಚರಂಡಿ ಎಲ್ಲ, ಒಂದೇ ದಿವಸ ತುಂಬಾಗ್ತೈತೆ ಅಂತ ಹೇಳಿ.
ನೀರಿಗೂ ಕೂಡ ತೊಂದರೆ ಆಗ್ತಾ ಇದೆ. ಒಂದು ಸಣ್ಣ ಹನಿ ಬಂದ್ರು ಕೂಡ ಚರಂಡಿ ಪೂರ್ತಿ ಬ್ಲಾಕ್ ಆಗ್ತದೆ.
ಬಾಯ್.